ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel. ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ಕುಂಕುಮದ ಬಗ್ಗೆ. ಅಂದರೆ ನಾವು ಮನೇಲಿ ಯೂಶಲಿ ಬಳಸೋಂಥ ಕುಂಕುಮ ಅಲ್ಲ, ಅಂದರೆ ದೇವಸ್ಥಾನಕ್ಕೆ ಹೋದಾಗ ಪ್ರಸಾದ ರೂಪದಲ್ಲಿ ಕೊಡ್ತಾರಲ್ಲ, ಅಂದರೆ ಕುಂಕುಮ ಪ್ರಸಾದ, ಅದರ ಬಗ್ಗೆ ಇರುತ್ತೆ. ನಾವೆಲ್ಲ ದೇವಸ್ಥಾನಗಳಿಗೆ ಹೋದಾಗ ಅರ್ಚನೆ ಮಾಡಿಸ್ಕೊಂಡು ಕುಂಕುಮ ತೊಗೊಂಬರ್ತೀವಿ. ಅಲ್ಲದೆ ಸಿದ್ಧಿ ಪಡೆದಿರೋ ಆಚಾರ್ಯರು ಅಥವಾ ಗುರುಗಳ ಕೈಲಿ ಮಂತ್ರಿಸ್ಕೊಂಡು ಕುಂಕುಮ ತೊಗೊಂಬರ್ತೀವಿ. ಈ ಥರ ತಂದ ಕುಂಕುಮಕ್ಕೆ ಎಷ್ಟು ದಿನ ಶಕ್ತಿ ಇರುತ್ತೆ, ಅಂದರೆ ಎನರ್ಜಿ ಎಷ್ಟು ದಿನ ಇರುತ್ತೆ, ನಾವು ಎಷ್ಟು ದಿನದವರೆಗೂ ಅದನ್ನು ಯೂಸ್ ಮಾಡ್ಬೋದು ಅನ್ನೋದೇ ಈ ವಿಷಯ ಆಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕೊನೆಯವರೆಗೂ ವಿಡಿಯೋ ನೋಡಿ. ನಾವೆಲ್ಲರೂ ದೇವಸ್ಥಾನಕ್ಕೆ ಹೋದರೆ ಮರೀದೇ ತರೋ ಅಂಥದ್ದು ಏನಪ್ಪ ಅಂದರೆ ಅದೇ ಕುಂಕುಮ ಪ್ರಸಾದ ಆಗಿರುತ್ತೆ. ಅದ್ರ ಜೊತೆಗೆ ಹೂವು ಸ್ವಲ್ಪ ತೊಗೊಂಬರ್ತೀವಿ. ಅದು ದೇವರಿಗೆ ಅರ್ಚನೆ ಮಾಡಿಸಿರೋ ಕುಂಕುಮ ಆಗ್ಬೋದು ಅಥವಾ ಆಚಾರ್ಯರು ಗುರುಗಳು ಮಂತ್ರಿಸಿಕೊಟ್ಟ ಕುಂಕುಮ ಆಗ್ಬೋದು. ನಮ್ಮ ಊರುಗಳಲ್ಲೇ ಇರೋ ದೇವಸ್ಥಾನಕ್ಕೆ ಹೋದರೆ ಸ್ವಲ್ಪ ಸ್ವಲ್ಪ ತೊಗೊಂಬರ್ತೀವಿ. ಯಾಕೆ ಅಂದರೆ ಬರ್ತಾ ಇರ್ತೀವಿ, ತೊಗೊಂಡೋಗೋಣ ಅಂತ, ಖಾಲಿಯಾಗಿದ್ದ ತಕ್ಷಣ ತೊಗೊಂಡೋದ್ರೆ ಆಯಿತು ಅಂತ. ಆದರೆ ತುಂಬ ದೂರ ದೇವಸ್ಥಾನಗಳಿಗೆ ಹೋದರೆ ಅಂತ ಜಾಸ್ತಿನೇ ಕುಂಕುಮ ತೊಗೊಂಬರ್ತೀವಿ. ಯಾಕೆಂದರೆ ಇನ್ನು ಯಾವಾಗ ಬರ್ತೀವೋ ಏನೋ ಅಂತ ಸ್ವಲ್ಪ ಜಾಸ್ತಿನೇ ಕುಂಕುಮ ತೊಗೊಂಬಂದಿಟ್ಟು ನಾವು ವರ್ಷಂಬತ್ತು ಕಾಲ ಅದನ್ನು ಯೂಸ್ ಮಾಡ್ತಾನೇ ಇರ್ತೀವಿ. ವಾರ ಪೂರ್ತಿ ಒಂದೊಂದು ದಿನ ಒಂದೊಂದು ದೇವರನ್ನು ಪೂಜೆ ಮಾಡ್ತೀವಿ. ಸೋಮವಾರ ಬಂದರೆ ಈಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ, ಭಾನುವಾರ ಬಂದರೆ ಅಶ್ವತ್ಥಕಟ್ಟೆ ಪೂಜೆ ಮಾಡ್ತೀವಿ, ಹುತ್ತದ ಪೂಜೆ ಮಾಡ್ತೀವಿ, ನಾಗರಗಳಿಗೆ ಪೂಜೆ ಮಾಡ್ತೀವಿ. ಹಾಗೆ ಮಂಗಳವಾರ ಬಂದರೆ ಅಮ್ಮನವ್ರ ಪೂಜೆ ಮಾಡ್ತೀವಿ, ಸುಬ್ರಹ್ಮಣ್ಯ ಸ್ವಾಮಿನ ಪೂಜೆ ಮಾಡ್ತೀವಿ. ಬುಧವಾರ ಬಂದರೆ ವಿಷ್ಣು ಪೂಜೆ ಮಾಡ್ತೀವಿ, ಗುರುವಾರ ಬಂದರೆ ರಾಯರ ಪೂಜೆ ಮಾಡ್ತೀವಿ, ಬಾಬರ ಪೂಜೆ ಮಾಡ್ತೀವಿ. ಶುಕ್ರವಾರ ಅಂತೂ ಹೇಳೋಂಗೆ ಇಲ್ಲ, ಒಂಥರ ಶುಕ್ರವಾರ ಅಂದರೆ ಹಬ್ಬದ ಥರನೇ ಇರುತ್ತೆ ಮನೆಯಲ್ಲಿ ವಾತಾವರಣ ಎಲ್ಲ ಹೆಂಗಸ್ರಿಗೆಲ್ಲ. ಟೋಟಲಾಗಿ ಹೇಳೋದಂದರೆ ಶುಕ್ರವಾರ ಅಂದರೆ ಏನೋ ನಮ್ಮ ಮನೇಲಿ ಇವತ್ತು ಹಬ್ಬ ನಡೀತಿದೆ ಅನ್ನೋ ಸಂಭ್ರಮನೇ ಇರುತ್ತೆ. ಅದೇ ಥರನೂ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಶುಕ್ರವಾರ ಪೂಜೆ ಎಲ್ಲ ಮಾಡಿ ತುಂಬ ಒಂಥರ ಸ್ಪೆಷಲಾಗಿ ಪೂಜೆ ಮಾಡ್ತೀವಿ ಅಂತ ಹೇಳ್ಬೋದು ಎಲ್ಲರೂ ಕೂಡ. ಅಲ್ಲದೆ ಒಂದೊಂದು ವಾರ ಒಂದೊಂದು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಕುಂಕುಮನೂ ತಂದು ಇಟ್ಟಿರ್ತೀವಿ ಮನೆಯಲ್ಲಿ. ಆ ಥರ ತಂದ ಕುಂಕುಮಕ್ಕೆ ಎಷ್ಟು ದಿನ ಎನರ್ಜಿ ಇರುತ್ತೆ ಅಂದರೆ ಆ ಕುಂಕುಮದ ಶಕ್ತಿ ಎಷ್ಟು ದಿನ ಇರುತ್ತೆ, ನಾವು ಎಷ್ಟು ದಿನದವರೆಗೂ ಯೂಸ್ ಮಾಡ್ಬೋದು ಅದನ್ನು, ಅಥವಾ ಇನ್ನೂ ಸ್ವಲ್ಪ ದಿನ ಎನರ್ಜಿ ಅದರ ಶಕ್ತಿ ಇರಬೇಕಂದ್ರೆ ನಾವು ಏನು ಮಾಡಬೇಕು ಅಂತ ತಿಳಿಯೋಣ ಬನ್ನಿ. ದೇವಸ್ಥಾನದಲ್ಲಿ ಶ್ರೀಚಕ್ರದ ಮೇಲೆ ಕುಂಕುಮ ಅರ್ಚನೆಯನ್ನು ಮಾಡಿ ಅಥವಾ ತಾಯಿಯ ಮುಂದೆ ಅರ್ಚನೆಯನ್ನು ಮಾಡಿ ನಮಗೆ ಕುಂಕುಮವನ್ನು ಕೊಡ್ತಾರೆ. ಅದರಲ್ಲೂ ಗರ್ಭಗುಡಿಯಲ್ಲಿ ಅರ್ಚನೆ ಮಾಡಿದ್ದ ಕುಂಕುಮಕ್ಕಂತೂ ಹೆಚ್ಚಿನ ಶಕ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಗರ್ಭಗುಡಿಯಲ್ಲಿ ಇರೋ ಎಲ್ಲ ವಸ್ತುಗಳಿಗೂ ತುಂಬಾ ಶಕ್ತಿ, ಅದೇ ಎನರ್ಜಿ, ಅದರ ಶಕ್ತಿಯ ಪ್ರಭಾವ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಮಂತ್ರಿಸಿಕೊಟ್ಟ ಕುಂಕುಮಕ್ಕೆ ಅಥವಾ ದೇವರ ಮುಂದೆ ಅರ್ಚನೆ ಮಾಡಿದ ಕುಂಕುಮಕ್ಕೆ ಕೇವಲ 15 ದಿನ ಅಥವಾ ಒಂದು ತಿಂಗಳವರೆಗೆ ಮಾತ್ರ ಶಕ್ತಿ ಇರುತ್ತೆ ಅಷ್ಟೇ.
ಆಮೇಲೆ ಅದರ ಶಕ್ತಿ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗುತ್ತಾ ಹೋಗುತ್ತೆ. ಆದರೆ ನೀವು ನೋಡ್ಬೋದು, ಏನರಲ್ಲಾದರೂ ಪೇಪರಲ್ಲಿ ಅಥವಾ ಒಂದು ಡಬ್ಬಿಯಲ್ಲಿ ಆ ಥರ ದೇವಸ್ಥಾನದಿಂದ ತಂದಂಥ ಕುಂಕುಮನ ಹಾಕಿಟ್ಟಿದ್ರೆ ಸ್ವಲ್ಪ ದಿನ ಆದಮೇಲೆ ಅದ್ರ ಕಲರೇ ಚೇಂಜ್ ಆಗಿಬಿಟ್ಟಿರುತ್ತೆ. ನೀವು ನೋಡ್ಬೋದು ಬೇಕಿದ್ದರೆ. ಈ ಥರ ಕುಂಕುಮ ಪ್ರಸಾದಕ್ಕೆ ಇನ್ನೂ ಸ್ವಲ್ಪ ದಿನ ಶಕ್ತಿ, ಎನರ್ಜಿ, ಅದರ ದೇವರ ಪ್ರಭಾವ ಇನ್ನೂ ಸ್ವಲ್ಪ ದಿನ ಇರಬೇಕು ಅಂತಂದರೆ ಏನಪ್ಪ ಮಾಡಬೇಕು ಅಂದರೆ, ಪಚ್ಚಕರ್ಪೂರನ ಒಂದು ಸ್ವಲ್ಪ ಪುಡಿ ಅಥವಾ ಒಂದು ಬಿಲ್ಲೆನ ಹಾಕಿ ಅದರಲ್ಲಿಟ್ಟರೆ ಇನ್ನೂ ಒಂದು ಸ್ವಲ್ಪ ದಿವಸ ಎನರ್ಜಿ ಇರುತ್ತೆ. ಅದರ ದೇವರ ಪ್ರಭಾವ, ಅದರ ಅಂದರೆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಒಂದು ದೇವಸ್ಥಾನದಿಂದ ತಂದಂಥ ಕುಂಕುಮನ ಇನ್ನೊಂದು ದೇವಸ್ಥಾನದ ಜೊತೆ ಮಿಕ್ಸ್ ಮಾಡಬಾರ್ದು. ಯಾಕೆಂದರೆ ಗುರುಗಳ ಶಕ್ತಿನೇ ಬೇರೆ ಆಗಿರುತ್ತೆ, ಆಚಾರ್ಯ ಶಕ್ತಿನೇ ಬೇರೆ ಆಗಿರುತ್ತೆ, ದೇವರುಗಳ ಶಕ್ತಿನೇ ಅಂದರೆ ಅಮ್ಮನವರ ಶಕ್ತಿನೇ ಬೇರೆ ಆಗಿರುತ್ತೆ. ಎಲ್ಲ ದೇವರ ಪ್ರಸಾದನೇ ಅಲ್ವಾ ಅಂತ ಹೇಳ್ಬೋದು. ಒಂದೊಂದು ದೇವರುಗಳ ಪ್ರಭಾವ ಒಂದೊಂದಾಗಿರುತ್ತೆ, ಒಂದೊಂದು ದೇವರ ಶಕ್ತಿ ಒಂದೊಂದಿರುತ್ತೆ. ಎಲ್ಲ ದೇವರುಗಳ ಪ್ರಭಾವ ಶಕ್ತಿ ಒಂದೇ ಆಗಿರಲ್ಲ, ಎಲ್ಲ ದೇವಸ್ಥಾನಗಳ ಪ್ರಭಾವ ಶಕ್ತಿ ಒಂದೇ ಆಗಿರಲ್ಲ. ಅದಕ್ಕೆ ಅದನ್ನೆಲ್ಲ ಒಟ್ಟಾಗಿ ಮಿಕ್ಸ್ ಮಾಡಿದ್ರೆ ಒಂದು ದೇವರಲ್ಲಿ ತುಂಬ ಶಕ್ತಿ ಇರುತ್ತೆ, ಇನ್ನೊಂದು ದೇವರಲ್ಲಿ ಸ್ವಲ್ಪ ಶಕ್ತಿ ಕಡಿಮೆ ಇರುತ್ತೆ. ಅದಕ್ಕೆ ಎರಡು ಕುಂಕುಮನ, ಎರಡು ದೇವರ ಕುಂಕುಮವನ್ನು ಮಿಕ್ಸ್ ಮಾಡಿದ್ರೆ ಜಾಸ್ತಿ ಶಕ್ತಿ ಇರೋ ಕುಂಕುಮಕ್ಕೆ ಸ್ವಲ್ಪ ಶಕ್ತಿ ಇರೋ ಕುಂಕುಮನ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಶಕ್ತಿ ಇರೋ ಕುಂಕುಮಕ್ಕೆ ಸ್ವಲ್ಪ ಜಾಸ್ತಿ ಶಕ್ತಿ ಬರುತ್ತೆ. ಅದಕ್ಕೆ ನಾವು ಈ ಎರಡನ್ನು ಮಿಕ್ಸ್ ಮಾಡಿ ನಾವು ಹಣೆಗೆ ಹಚ್ಕೊಂಡ್ರೆ ನಮಗೆ ಎರಡೂ ದೇವರುಗಳ ಆಶೀರ್ವಾದ ಅಥವಾ ಅನುಗ್ರಹ ಏನೂ ಸಿಗಲ್ಲ, ಎಂದಿಗೂ ಸಿಗಲ್ಲ ಅಂತ ಹೇಳ್ತಾರೆ. ಬೇರೆ ಬೇರೆ ದೇವರುಗಳ ಕುಂಕುಮ ಪ್ರಸಾದವನ್ನು ಬೇರೆ ಬೇರೆಯೇ ಇಟ್ಟು ನಾವು ಅದನ್ನು ಬಳಸ್ಕೊಬೇಕು ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ ಅಂದರೆ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತೀವಿ, ಎಲ್ಲ ದೇವರುಗಳ ಕುಂಕುಮ ಪ್ರಸಾದವನ್ನು ತೊಗೊಂಬರ್ದು ಎಲ್ಲ ಒಂದು ಡಬ್ಬಿಯಲ್ಲಿ ಹಾಕಿ ತುಂಬಿಟ್ಕೊಂಡ್ಬಿಡ್ತೀವಿ. ತುಂಬಿಟ್ಕೊಂಡು ಎಷ್ಟು ದಿನ ಆದರೂ ಇಟ್ಕೊಂಡೇ ಇರ್ತೀವಿ, ಅದನ್ನು ಏನೂ ಮಾಡಲ್ಲ. ಯಾವುದೇ ದೇವಸ್ಥಾನದಿಂದ ಕುಂಕುಮ ಪ್ರಸಾದವನ್ನು ತಂದರೆ ಅದಕ್ಕೆ 15 ದಿನ, ಒಂದು ತಿಂಗಳು ಅಥವಾ ಬಳಸ್ಬೋದು. ಅದರಲ್ಲೂ ಪಚ್ಚ ಕರ್ಪೂರ ಹಾಕಿ ಬಳಸಿದ್ರೆ ಅಷ್ಟು ದಿನ ಅದಕ್ಕೆ ಪಾಸಿಟಿವ್ ಎನರ್ಜಿ ಇರುತ್ತೆ, ಆಮೇಲೆ ಅದು ಕಳ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಈ ಕುಂಕುಮವನ್ನು ಏನು ಮಾಡಬೇಕು? ದೇವಸ್ಥಾನಗಳಿಂದ ತಂದಂಥ ಕುಂಕುಮ ಪ್ರಸಾದವನ್ನು ಏನು ಮಾಡಬೇಕು? ಬಿಸಾಡೋದಕ್ಕಂತೂ ನಮ್ಗೆ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ ಅಲ್ಲ, ಬಿಸಾಡಲೇಬಾರ್ದು. ದೇವರ ಕುಂಕುಮವನ್ನು ಎಲ್ಲೂ ಹಾಗೆ ತುಳಿಯೋ ದಾರಿಯಲ್ಲೆಲ್ಲ ಹಾಕ್ಬಾರ್ದು ಅಂತಲೂ ಗೊತ್ತಿದೆ ಎಲ್ಲರಿಗೂ. ಹಾಗೆ ತುಂಬ ದಿನ ಅಥವಾ ಅದನ್ನು ಆ ಥರ ಒಂದು ಡಬ್ಬಿಲಿ ಹಾಕಿ ಮುಚ್ಚಿಡೋದು ಅಥವಾ ಮೂಲೆಯಲ್ಲಿ ಇಡೋದೆಲ್ಲ ಕುಂಕುಮವನ್ನು ಫಸ್ಟು ಅದು ಆ ಥರ ಕೆಲಸನ ಮಾಡಲೇಬಾರ್ದು. ಮತ್ತೇನಪ್ಪ ಮಾಡಬೇಕು ಅಂದರೆ ಎಲ್ಲಾದರೂ ಹರಿಯೋ ನೀರಿಗೆ ತಗೊಂಡೋಗಿ ಹಾಕಬೇಕು. ಅಂದರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಈ ಥರ ದಿನಗಳಲ್ಲಂತೂ ಆಚೆ ಹಾಕಲೇಬಾರ್ದು. ಅದರಲ್ಲೂ ಲಕ್ಷ್ಮಿಗೆ ಸಂಬಂಧಪಟ್ಟ ವಸ್ತುಗಳನ್ನಂತೂ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಇಂಥ ದಿನಗಳಲ್ಲಂತೂ ಯಾವುದೇ ಕಾರಣಕ್ಕೂ ಆಚೆ ಹಾಕಲೇಬಾರ್ದು. ಮತ್ತು ಏನು ಮಾಡಬೇಕು ಅಂದರೆ ದೇವಸ್ಥಾನಗಳಲ್ಲಿ ತಂದಂಥ ಕುಂಕುಮ ಪ್ರಸಾದವನ್ನು ಏನು ಮಾಡಬೇಕು ಅಂದರೆ ತುಂಬ ಹಳೇದಾಗಿರೋ ಕುಂಕುಮವನ್ನು ಅಂದರೆ ಹರಿಯೋ ನೀರಿಗೆ ತಗೊಂಡೋಗಿ ಎಲ್ಲಾದರೂ ನೀರು ಹರಿತಾ ಇದ್ದರೆ ಅಲ್ಲಿ ಹರಿಯೋ ನೀರಿಗೆ ಹಾಕಿಬಿಟ್ಟು ಬರಬೇಕು.
ನೀರಿಗೆ ಹಾಕ್ತೀವಿ ಅಂತ ಎಲ್ಲೋ ನಿಂತ್ಕೊಂಡಿರೋ ನೀರಿಗೆಲ್ಲ, ಅಂದರೆ ಗಲೀಜು ನೀರಾಗ್ಬೋದು, ಈ ಹಳ್ಳ ಕೊಳಗಳಲ್ಲಿರೋಂಥ ನೀರಿಗಂತೂ ಯಾವತ್ತೂ ಹಾಕಲೇಬಾರ್ದು. ಹರಿಯೋ ನೀರಿಗೆ ಮಾತ್ರ ತೊಗೊಂಡೋಗಿ ಹಾಕಬೇಕು ಅಂತ ಹೇಳ್ತಾರೆ. ಹಾಗೆ ನೀವು ಎಲ್ಲಾದರೂ ಪುಣ್ಯಕ್ಷೇತ್ರಗಳಿಗೆ ಹೋದರೆ, ಅಂದರೆ ಯಾವುದಾದ್ರೂ ನದಿಗಳ ಹತ್ರ ಹೋದರೆ ಅಲ್ಲಿ ಹರಿಯೋ ನೀರಿಗೆ ಹಾಕಿ ಬನ್ನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thanks for watching.